ನಮಸ್ಕಾರ ವೀಕ್ಷಕರು, ಕಾಮೆಂಟ್ಸ್ ಬಾಕ್ಸಲ್ಲಿ ಕೇಳಿರುವಂಥ ಕ್ವಶನ್ಸ್ಗಳಿಗೆ ಅಥವಾ ಡೌಟ್ಸ್ಗಳಿಗೆ ನಾನೀಗ ಒನ್ ಬೈ ಒನ್ ಆನ್ಸರ್ ಕೊಡ್ತಾ ಹೋಗ್ತೀನಿ. ಮೊದಲನೇದು, ಹೀರೋಯಿನ್ಗಳು ಮುಂಚೆ ಬ್ಲ್ಯಾಕ್ ಇದ್ದರು, ಇತ್ತೀಚೆಗೆ ಅವರು ವೈಟ್ ಆಗಿದ್ದಾರಲ್ಲ, ಅದೇ ರೀತಿ ನಾವು ಯಾಕೆ ಆಗೋಕ್ಕಾಗಲ್ಲ, ಇದು ಸಾಧ್ಯನಾ, ಯಾವ ರೀತಿ ಆಗೋದು ಅಂತ ಸುಮಾರು ಜನ ಕೇಳಿದ್ದಾರೆ. ಅದಕ್ಕೆ ಆನ್ಸರ್ ಏನಂತ ನೋಡೋಣವಾ? ಹಾಂ, ಸ್ವಲ್ಪ ನಿಂತ್ಕೊಬಿಡಿ. ಈಗಲೇ ನಾನು ಆನ್ಸರ್ ಹೇಳಿದ್ರೆ ಇಲ್ಲಿಂದನೇ ಆನ್ಸರ್ ಕೇಳ್ಕೊಂಡು ಎಸ್ಕೇಪ್ ಆಗ್ಬಿಡ್ತೀರಾ. ಅದಕ್ಕೆ ಇದಕ್ಕೆ ಲಾಸ್ಟ್ಗೆ ಹೇಳ್ತೀನಿ, ಯಾರು ಸ್ಕಿಪ್ ಮಾಡೋದಲ್ಲ ಕೊನೆವರೆಗೂ ನೋಡ್ತಾರೋ ಅವ್ರಿಗೆ ಮಾತ್ರ ಆನ್ಸರ್ ಗೊತ್ತಾಗುತ್ತೆ. ಆ ರೀತಿ ಮಾಡ್ಬೋದು, ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ತೀನಿ. ಈಗ ಎರಡನೇದು, ನಿಂಬೆ ರಸನ ಹಾಕೋದು ಚರ್ಮಕ್ಕೆ ಒಳ್ಳೆಯದ ಅಂತೇಳಿ. ನಿಂಬೆ ರಸನ ಡೈರೆಕ್ಟಾಗಿ ಹಾಕಬಾರ್ದು, ಅದನ್ನು ನೀರು ಜೊತೆ ಮಿಕ್ಸ್ ಮಾಡಿಕೊಂಡು, ಕಾಫಿ ಪೌಡ್ರ್ ಜೊತೆ ಮಿಕ್ಸ್ ಮಾಡಿಕೊಂಡು, ಅಕ್ಕಿ ಹಿಟ್ಟು ಜೊತೆ ಮಿಕ್ಸ್ ಮಾಡಿಕೊಂಡು, ಅರಿಶಿಣ ಜೊತೆ ಮಿಕ್ಸ್ ಮಾಡಿಕೊಂಡು, ನೀವು ಸೋಪು ಮತ್ತು ಟೂತ್ ಪೇಸ್ಟ್ನ ಯಾವ ರೀತಿ ಬಳಸ್ತೀರೋ, ಅಂದರೆ ಚರ್ಮದ ಪ್ರಾಬ್ಲಮ್ಗಳು ಮುಂದೆ ಆಗದಂತೆ ನೀವು ಇವುಗಳನ್ನ ಬಳಸ್ಬೋದು. ಆದರೆ ಚರ್ಮದ ಸಮಸ್ಯೆಗಳು ಶುರು ಆದಮೇಲೆ ಇವುಗಳನ್ನ ಬಳಸೋದಕ್ಕೆ ಆಗಲ್ಲ. ಏಕೆ ಅಂತಂದರೆ ಇದು ಫುಡ್ ಗ್ರೂಪ್. ಫುಡ್ನ ನಾವು ಯಾವಾಗಲೂ ಯಾವುದೇ ಕಾಯಿಲೆಗಳು ಬರದೇ ಇರೋ ಥರ ಪ್ರಿವೆನ್ಷನ್ಗೆ ಅಂತ ಬಳಸ್ಬೋದು ಹೊರತು ಒಂದು ಸಲ ಕಾಯಿಲೆ ಬಂತು ಅಂತಂದರೆ ಮೆಡಿಸನ್ನೇ ಬಳಸಬೇಕು, ಫುಡ್ನ ಬಳಸಬಾರ್ದು. ಫುಡ್ ಯಾವಾಗಲೂ ಪ್ರಿವೆನ್ಷನ್ಗೆ ಮಾತ್ರ. ಅದಕ್ಕೆ ಫುಡ್ಗೂ ಏನು ಡಿಫ್ರೆನ್ಸು, ಮೆಡಿಸನ್ಗೆ ಏನು ಡಿಫ್ರೆನ್ಸ್ ಅಂತ ಫಸ್ಟ್ ತಿಳ್ಕೊಳ್ಳಿ. ಅದೇ ರೀತಿ ಈಗ ವಿಟಮಿನ್ ಇ, ವಿಟಮಿನ್ ಸಿ ಮತ್ತು ಗ್ಲುಟಾಥಿಯೋನ್ ಈ ರೀತಿ ಬಳಸೋದು ಒಳ್ಳೆಯದ ಅಂಥೇಳಿ ನೋಡಿ. ಇವು ಮೂರು ಕೂಡ ಫುಡ್ ಗ್ರೂಪ್ಗೆ ಬರುತ್ತೆ. ಅದರಿಂದ ಡೈರೆಕ್ಟಾಗಿ ಚರ್ಮದ ಮೇಲೆ ಹಾಕಿದ್ರೆ ಯಾವುದೇ ಪ್ರಯೋಜನ ಇಲ್ಲ. ಆದ್ದರಿಂದ ನೀವು ಇದನ್ನು ಆಹಾರ ರೂಪದಲ್ಲಿ ನೀವು ತೊಗೋಬೋದು. ವಿಟಮಿನ್ ಸಿನ ನೀವು ಫೈವ್ ಹಂಡ್ರೆಡ್ ಎಮ್ ಜಿ ಇಂದ ಹಿಡಿದು ತೌಸಂಡ್ ಎಮ್ ಜಿವರೆಗೆ ಡೈಲಿ ಮ್ಯಾಕ್ಸಿಮಮ್ ಅಂದರೆ ತ್ರೀ ಮಂತ್ಸ್ವರೆಗೆ ತೊಗೋಬೋದು, ಆಮೇಲೆ ತೊಗೋಬಾರ್ದು. ಮತ್ತು ಇಲ್ಲಿ ಎಲ್ಲಿವರೆಗೆ ನೀವು ತ್ರೀ ಮಂತ್ಸ್ವರೆಗೆ ವಿಟಮಿನ್ ಸಿ ಟ್ಯಾಬ್ಲೆಟ್ಸ್ನ ತೊಗೊಳ್ತೀರೋ ಅಲ್ಲಿವರೆಗೂ ನೀರನ್ನ ಚೆನ್ನಾಗಿ ಕುಡಿಬೇಕಾಗುತ್ತೆ. ಮಿನಿಮಮ್ ನಾಲ್ಕರಿಂದ ಐದು ಲೀಟ್ರ್ ನೀರು ಕುಡಿಬೋದು. ವಿಟಮಿನ್ ಸಿ ಜಾಸ್ತಿ ಆದರೆ ಅದು ಯೂರಿನಲ್ಲಿ ಹೊರಗಡೆ ಹೋಗುತ್ತೆ, ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಆದರೆ ವಿಟಮಿನ್ ಇ ಫ್ಯಾಟ್ ಸಾಲ್ಯುಬಲ್, ಅಂದರೆ ಕೊಬ್ಬಲ್ಲಿ ಮಾತ್ರ ಕರಗುತ್ತೆ, ನೀರಲ್ಲಿ ಕರಗಲ್ಲ. ಆದ್ದರಿಂದ ಜಾಸ್ತಿ ತೊಗೊಂಡ್ರೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಹೈಪರ್ ವಿಟಮಿನೋಸಿಸ್ ಅನ್ನೋ ಪ್ರಾಬ್ಲಮಿಂದ. ಆದ್ದರಿಂದ ವಿಟಮಿನ್ ಇನ ಜಾಸ್ತಿ ಸೇವಿಸಬಾರ್ದು. ಆದರೆ ನೀವು ಸೀರಮ್ ರೂಪದಲ್ಲಿ ಮುಖದ ಮೇಲೆ ಹಾಕ್ಬೋದು. ಸೀರಮ್ ಕಾನ್ಸಂಟ್ರೇಷನ್ ರೂಪದಲ್ಲಿರೋದ್ರಿಂದ ಇದು ಎಫೆಕ್ಟಿವ್ ಆಗುತ್ತೆ. ಮಾತ್ರೆಗಳು ನುಂಗೋದಿಕ್ಕೆ ಅಂತ ಮಾಡಿರೋದು, ಚರ್ಮದ ಮೇಲೆ ಹಾಕೋದಿಕ್ಕೆ ಅಲ್ಲ. ಗ್ಲುಟಾಥಿಯನು ಅಷ್ಟೇ. ಗ್ಲುಟಾಥಿಯನ್ ಒಂದು ಪ್ರೋಟೀನ್. ಪ್ರೋಟೀನ್ ನಿಮ್ಗೆ ಯಾವುದೇ ಪ್ರೋಟೀನ್ ಇರೋವಂಥ ಫುಡ್ಡಲ್ಲಿ ಸಿಗುತ್ತೆ. ಆದ್ದರಿಂದ ಜಾಸ್ತಿ ದುಡ್ಡು ಖರ್ಚು ಮಾಡಿ ಗ್ಲುಟಾಥಿಯೋನ್ ಟ್ಯಾಬ್ಲೆಟ್ಸ್ ನುಂಗೋದು ಒಳ್ಳೆಯದಲ್ಲ. ಒಳ್ಳೆಯದಲ್ಲ ಅನ್ನೋದಕ್ಕಿಂತ ನಿಮಗೆ ದುಡ್ಡು ವೇಸ್ಟ್ ಆಗುತ್ತೆ. ನುಂಗಿದ್ರೆ ತಪ್ಪೇನಿಲ್ಲ. ಅದೇ ದುಡ್ಡನ್ನು ನೀವು ಒಳ್ಳೆ ಆಹಾರಕ್ಕೆ ಖರ್ಚು ಮಾಡ್ಕೋಬೋದು. ಸೋಪ್ನ ಯಾವ ರೀತಿ ಬಳಸಿದ್ರೆ ಒಳ್ಳೆಯದು, ಯಾವ ರೀತಿ ಇರಬೇಕು ಅದರಲ್ಲಿ ಅಂತೇಳಿ. ಇದು ಇದೇನಪ್ಪ ಅಂತಂದರೆ ನೋಡಿ, ಕೋಜಿಕ್ ಆ್ಯಸಿಡ್ ಅನ್ನೋದನ್ನ ಸೋಪಲ್ಲಿ ಹಾಕಿರ್ತಾರೆ. ಈ ಕೋಜಿಕ್ ಆ್ಯಸಿಡ್ ಅನ್ನೋದು ಒಂದು ಲೈಟ್ನಿಂಗ್ ಏಜೆಂಟ್. ಆದ್ದರಿಂದ ನೀವು ಕೋಜಿಕ್ ಆ್ಯಸಿಡ್ ಇರುವಂಥ ಚರ್ಮ ಬಿಳಿಗಾಗಬೇಕಂತಂದರೆ ಬಳಸ್ಬೋದು. ಆಮೇಲೆ ಗ್ಲಿಸರಿನ್ ಇರುವಂಥವನ್ನ ನೀವು ಡ್ರೈ ಸ್ಕಿನ್ನರಿಗೆ ಬಳಸ್ಬೋದು. ಸಾಮಾನ್ಯ ಗ್ಲಿಸರಿನ್ ಇರುವಂಥವು ಬ್ರೌನ್ ಕಲರ್ಲಿ ಇರ್ತವೆ. ಅದೇ ನೀವು ಚರ್ಮದ ಅದೇ ನಿಮ್ಮ ಆಯಿಲಿ ಸ್ಕಿನ್ ಆಗಿದೆ ನಿಮ್ಮದು ಗ್ರೀನ್ ಕಲರ್ ಸೋಪ್ಗಳನ್ನ ಬಳಸಬೇಕಾಗುತ್ತೆ. ಸೆನ್ಸಿಟಿವ್ ಆಗಿದ್ದರೆ ಬ್ಲೂ ಕಲರ್ ಬಳಸಬೇಕಾಗುತ್ತೆ, ಯಾಕೆಂತ ಇದರಲ್ಲಿ ಮೆಂಥಾಲ್ ಇರುತ್ತೆ. ಇನ್ನು ನಾರ್ಮಲ್ ಸ್ಕಿನ್ನವರು ವೈಟ್ ಕಲರ್ ಸೋಪ್ಗಳನ್ನ ನೀವು ಬಳಸ್ಬೋದು. ಕಲರಿಂದನೇ ನಿಮ್ಗೆ ಹೆಚ್ಚು ಕಡಿಮೆ ಸೋಪ್ಗಳ ಬಗ್ಗೆ ತಿಳ್ಕೊಬೋದು. ಕಪ್ಪಗೆ ಇರೋರು ಬಿಳಿಗಾಗೋದಕ್ಕೆ ಸಾಧ್ಯನಾ? ನಿಮ್ಮ ನಿಜವಾದ ಬಣ್ಣ ಹುಟ್ಟಿನಿಂದಲೇ ಡಿಸೈಡ್ ಆಗುತ್ತೆ. ನಿಮ್ಮ ನಿಜವಾದ ಬಣ್ಣ ಯಾವುದು ಅಂತ ಅಂದರೆ ನಿಮ್ಮ ಬಟ್ಟೆ ಎಲ್ಲಿ ಕವರ್ ಆಗಿರುತ್ತೋ ಅಲ್ಲಿ ನೀವು ಎಷ್ಟು ಬಿಳಿಗಾಗ್ತೀರೋ ಅಷ್ಟು ಬಿಳಿನ ನಿಮ್ಮ ಮುಖಕ್ಕೆ ತರಬಹುದು. ಅದೇ ನಿಮ್ಮ ಒರಿಜಿನಲ್ ಕಲರ್. ಆದರೆ ಮುಖ ಇಡೀ ಶರೀರಕ್ಕೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಕಪ್ಪಿರುತ್ತೆ. ಯಾಕಪ್ಪ ಅಂತ ಅಂದರೆ ಮುಖದಲ್ಲಿ ಮೆಲನಿನ್ ಪ್ರೊಡಕ್ಷನ್ನ ಜಾಸ್ತಿ ಮಾಡೋ ಸೆಲ್ಸ್ ಜಾಸ್ತಿ ಇದೆ. ಯಾಕೆಂದರೆ ನೀವು ಎಕ್ಸ್ಪೋಸ್ ಆಗೋದು ಸೂರ್ಯನ ಕಿರಣಗಳಿಗೆ ಮತ್ತು ಈ ಅಟ್ಮಾಸ್ಫಿಯರ್ ಪೊಲ್ಯೂಷನ್ಗೆ ಎಕ್ಸ್ಪೋಸ್ ಆಗೋದ್ರಿಂದ ಅಲ್ಲಿ ನಮ್ಮ ಶರೀರ ಅವುಗಳಿಂದ ಪ್ರೊಟೆಕ್ಷನ್ ತಗೊಳ್ಳೋಕ್ಕೋಸ್ಕರ ಜಾಸ್ತಿ ಮೆಲನಿನ್ನ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಬ್ಲ್ಯಾಕ್ ಮಾಡಿರುತ್ತೆ. ಆದ್ದರಿಂದ ನೀವು ಸನ್ ಎಕ್ಸ್ಪೋಜರು ಅಥವಾ ಈ ಪೊಲ್ಯೂಷನ್ ಎಕ್ಸ್ಪೋಜರ್ಗೆ ಕಡಿಮೆ ಮಾಡಿದ್ರೆ ನಿಮ್ಮ ಶರೀರದ ಬಣ್ಣಕ್ಕೆ ನಿಮ್ಮ ಮುಖನೂ ಕೂಡ ಬರುತ್ತೆ. ಆಮೇಲೆ ಲೇಸರಲ್ಲಿ ಬಳಸಿ ಮು ಚರ್ಮದ ಡೆಡ್ ಲೇಯರ್ನ ತೆಗೆದು ಬಿಳಿಗೆ ಮಾಡ್ಬೋದು. ಆದರೆ ಇದು ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಎಫೆಕ್ಟಿವ್ ಇದೆ, ಫಿಫ್ಟಿ ಪರ್ಸೆಂಟ್ ಜನಕ್ಕೆ ಎಫೆಕ್ಟಿವ್ ಇಲ್ಲ. ಆಮೇಲೆ ಮಾಯಿಶ್ಚರೈಸರ್ಸ್ಗಳನ್ನ ನಾವು ಯಾವ್ಯಾವ ರೀತಿ ಯಾವುದನ್ನು ಬಳಸ್ಬೋದು ಅಂತೇಳಿ. ಮಾಯಿಶ್ಚರೈಸರ್ಸ್ ಅಂದರೆ ನೋಡಿ, ಹೆಸರೇ ಹೇಳುವಂತೆ ಚರ್ಮಕ್ಕೆ ಹೈಡ್ರೇಷನ್ ಅಂದರೆ ತೇವಾಂಶನ ಹಿಡಿದಿಟ್ಕೊಳ್ಳೋ ಥರ ಮಾಡುವಂಥದ್ದು. ಇಂಗ್ಲೀಷ್ ಮೆಡಿಸನ್ಸ್ ಅಂತ ಹೋಗೋದಾದರೆ ಟ್ರೇಡ್ ನೇಮ್ಗಳು ಹೇಳ್ಬೇಕಂತಂದರೆ ಕೊಟಾರಿಲ್ ಅಂತಿದೆ, ಮಾಯಿಶ್ಚರೆಕ್ಸ್ ಅಂತಿದೆ. ಇನ್ನು ಆಯುರ್ವೇದ ಪ್ರಕಾರ ಹೋಗೋದಾದರೆ ಅಲೋವೆರಾ, ತೆಂಗಿನೆಣ್ಣೆ, ಕುಂಕುಮಾದಿ ತೈಲಂ ಇವುಗಳನ್ನ ನೀವು ಮಾಯಿಶ್ಚರೈಸರ್ ಆಗಿ ಬಳಸ್ಬೋದು. ಆಮೇಲೆ ತುಂಬ ಜನದ ಇನ್ನೊಂದು ಡೌಟ್ ಏನಪ್ಪ ಅಂತಂದರೆ ಈ ಬ್ಯೂಟಿ ಡ್ರಿಂಕ್ ಅಂತ ಇದೆಯಾ ಅಂತೇಳಿ. ನೋಡಿ, ಬ್ಯೂಟಿ ಡ್ರಿಂಕ್ ಅಂತಂದರೆ ಇಷ್ಟೇ, ಅವು ನಿಮ್ಮ ಚರ್ಮಕ್ಕೆ ಪೋಷಕಾಂಶಗಳನ್ನ ಒದಗಿಸ್ತವೆ. ಅವು ಯಾವ್ಯಾವ್ದಪ್ಪ ಅಂತಂದರೆ ಮೊದಲನೇದು ಈಗ ಸಿಂಪಲ್ ಹೇಳ್ಬೇಕಂತಂದರೆ ಎ ಬಿ ಸಿ. ಎ ಅಂದರೆ ಆ್ಯಪಲ್, ಬಿ ಅಂದರೆ ಬೀಟ್ರೂಟ್, ಸಿ ಅಂದರೆ ಕ್ಯಾರೆಟ್. ಇವುಗಳನ್ನು ಮೂರನ್ನೂ ಸಮ ಪ್ರಮಾಣದಲ್ಲಿ ತಗೊಂಡು ನೀವು ಡೈಲಿ ಸೇವಿಸ್ತಾ ಬಂದರೆ ನಿಮಗೆ ಸ್ಕಿನ್ಗೆ ಒಳ್ಳೆ ಫುಡ್ ಆಗುತ್ತೆ ಇದು. ಎರಡನೇದು ಗ್ರೀನ್ ಆ್ಯಪಲ್ ಅಂದರೆ ಹಸಿರು ಸೇಬು ಜೊತೆಗೆ ದಾಳಿಂಬೆ ಹಣ್ಣು, ಇವುಗಳನ್ನು ಕೂಡ ನೀವು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಆ ಎ ಬಿ ಸಿ ಜ್ಯೂಸು ಅಷ್ಟೇ ಇದು ಕೂಡ ಎಫೆಕ್ಟಿವ್. ಮೂರನೇದು ಪಪ್ಪಾಯ, ಸೌತೆಕಾಯಿ ರಸ, ಮತ್ತು ನಿಂಬೆಹಣ್ಣಿನ ರಸ ಮೂರನ್ನು ಮಿಕ್ಸ್ ಮಾಡಿದ್ರೆ ಇದು ಕೂಡ ಸ್ಕಿನ್ ಲೈಟ್ನಿಂಗಿಗೆ ಹೆಲ್ಪ್ ಆಗುತ್ತೆ. ಹಾಗಾದರೆ ಯಾವ ಬಣ್ಣ ಒಳ್ಳೆಯದು ನೋಡಿ, ತುಂಬ ಬಿಳಿನೂ ಚೆನ್ನಾಗಿರಲ್ಲ, ತುಂಬ ಕಪ್ಪು ಚೆನ್ನಾಗಿರಲ್ಲ, ಗೋಧಿ ಬಣ್ಣ ಆಗಿರುತ್ತೆ ಅಥವಾ ಲೈಟ್ ಬ್ರೌನ್ ಅಂತ ಇಂಗ್ಲೀಷಲ್ಲಿ ಹೇಳ್ಬೋದು. ಇದು ಬೆಸ್ಟ್ ಕಲರ್ ಅಂತ ಇದೆ. ದೇಶಗಳ ಪ್ರಕಾರ ಹೋಗೋದಾದರೆ ಬ್ರೆಜಿಲ್ ದೇಶದವ್ರದ್ದು ಉತ್ತಮ ಬಣ್ಣ ಅಂತ ಆಗಿದೆ, ಕೊರಿಯನ್ ಆಗಲಿ ಜಪಾನೀಸ್ ಆಗಲಿ ಅಲ್ಲ. ಮತ್ತು ರೋಸ್ ವಾಟರ್ ಬಳಸ್ಬೋದಾ? ರೋಸ್ ವಾಟರ್ನ ನೀವು ಟೋನರ್ ರೀತಿಯಲ್ಲಿ ಬಳಸ್ಬೋದು. ಟೋನರ್ ಅಂದರೆ ಏನಪ್ಪ ಅಂತಂದರೆ, ನೀವು ಮುಖ ವಾಶ್ ಮಾಡಾದಮೇಲೆ, ಕ್ಲೆನ್ಸರ್ ಆದಮೇಲೆ ಸ್ವಲ್ಪ ಏನಾದರೂ ಎಕ್ಸೆಸ್ ನೀರಿನ ಅಂಶ ನಿಮ್ಮ ಚರ್ಮದಿಂದ ಹೋಗಿದೆ ಅಂತ ಅಂದರೆ ಈ ಟೋನರ್ ಅದಕ್ಕೆ ತೇವಾಂಶನ ಕೊಡುತ್ತೆ. ರೋಸ್ ವಾಟರಿಂದ ಡೈಲಿ ನೀವು ವಾಶ್ ಮಾಡ್ಕೋ. ಹಾಲನ್ನ ಜಾಸ್ತಿ ಕುಡಿದ್ರೆ ಬಿಳಿಗಾಗ್ತಾರ ಅಂತ ಕೆಲವರು ಡೌಟು. ನೋಡಿ, ಹಾಲಲ್ಲಿರೋದು ಲ್ಯಾಕ್ಟಿಕ್ ಆ್ಯಸಿಡ್ ಅಂತೇಳಿ. ಲ್ಯಾಕ್ಟಿಕ್ ಆ್ಯಸಿಡ್ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗುತ್ತೆ ಚರ್ಮದ ಪೋಷಕಾಂಶಗಳ ರೀತಿಯಲ್ಲಿ, ಆದರೆ ವೈಜ್ಞಾನಿಕವಾಗಿ ಇದು ಪ್ರೂವ್ ಆಗಿಲ್ಲ. ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ಏನಪ್ಪ ಅಂತಂದರೆ ಇದನ್ನು ಕಾನ್ಸಂಟ್ರೇಟ್ ಮಾಡಿ, ಕಾನ್ಸಂಟ್ರೇಷನ್ ಅಥವಾ ಎಕ್ಸ್ಟ್ರಾಕ್ಷನ್ ಅಂದರೆ ಏನಪ್ಪ ಅಂತಂದರೆ ಒಂದು ಕೆ ಜಿನ ಒಂದು ಗ್ರಾಮ್ ಅಥವಾ ಎರಡು ಗ್ರಾಮ್ ಲೆವೆಲ್ಗೆ ಇಳಿಸಿ ಅದನ್ನು ಎಫೆಕ್ಟಿವ್ ಲೆವೆಲ್ಗೆ ಮಾಡಿ ಅದನ್ನು ಕಾಸ್ಮೆಟಿಕ್ಸಲ್ಲಿ ಬಳಸಿ ಉಪಯೋಗ ಮಾಡ್ತಾರೆ. ಆ ರೀತಿ ಉಪಯೋಗ ಆಗುತ್ತೆ. ಇಲ್ಲ ಅಂತಂದರೆ ಪೋಷಕಾಂಶಗಳ ರೀತಿಯಲ್ಲಿ ಫುಡ್ ತೊಗೋಬೋದು. ಈಗ ಹೀರೋಯಿನ್ಗಳ ವಿಷಯ ಹೇಳೋದಾದರೆ, ಹೀರೋಯಿನ್ಗಳು ಏನು ಮಾಡಿಸ್ಕೊಳ್ತಾರೆ ಅಂತಂದರೆ, ಮೊದಲನೇದು ಮೆಲನಿನ್ ರಿಡಕ್ಷನ್ ಸರ್ಜರಿ ಅಂತ ಮಾಡಿಸ್ಕೊಳ್ತಾರೆ. ಅಂದರೆ ಮೆಲನಿನ್ ಚರ್ಮಕ್ಕೆ ಕಪ್ಪು ಬಣ್ಣ ಮಾಡೋಗಳನ್ನ ಕಡಿಮೆ ಮಾಡೋವಂಥದ್ದು. ಇದು ಒಳ್ಳೆ ಟ್ರೀಟ್ಮೆಂಟ್ ಅಲ್ಲ, ನಾನು ರೆಕಮೆಂಡ್ ಮಾಡಲ್ಲ. ಆದರೆ ಅವ್ರಿಗೆ ಅದೇ ವೃತ್ತಿಯಾಗಿರೋದ್ರಿಂದ ಮಾಡಿಸ್ಕೊಳ್ತಾರೆ. ಎಲ್ಲರಿಗೂ ಇದು ಸಕ್ಸಸ್ ಆಗಲ್ಲ. ಯಾರಿಗೆ ಸಕ್ಸಸ್ ಆಗಲ್ವ ಅವರು ಮೇಕಪ್ ಮಾಡ್ಕೊಳ್ತಾರೆ. ಇನ್ನು ಅದನ್ನು ಬಿಟ್ಟರೆ ರಿಂಕಲ್ಸ್ನ ಕಡಿಮೆ ಮಾಡೋದಕ್ಕೆ ಆರು ತಿಂಗಳಿಗೆ ಒಂದು ಸಲ ಬಟಾಕ್ಸ್ ಇಂಜೆಕ್ಷನ್ನ ತೊಗೊಳ್ತಾರೆ. ಆರು ತಿಂಗಳವರೆಗೆ ಇದು ಸ್ಕಿನ್ನ ಟೈಟಾಗಿ ಇಟ್ಕೊಂಡಿರುತ್ತೆ, ಆಮೇಲೆ ಮತ್ತೆ ಯಥಾಸ್ಥಿತಿಗೆ ಬರುತ್ತೆ. ಅದರಿಂದ ಆರಾರು ತಿಂಗಳಿಗೆ ಒಂದು ಸಲ ಅದನ್ನು ತೊಗೋಬೇಕಾಗುತ್ತೆ.